ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣ ತಂದೆಯನ್ನು ಮನದಲ್ಲಿ ಸ್ಮರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಮಾತೃ ಹೃದಯಿ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ, ಅದೇ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂಥ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ, ಹಾಗೂ ತಪೋವನದ ಕುಮಾರಸ್ವಾಮಿ ಎಂದೇ ಖ್ಯಾತರಾಗಿರುವಂಥ ತಪಸ್ವಿಗಳಾದ ಶ್ರೀ ಕುಮಾರಸ್ವಾಮಿಯವರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಹಾಗೂ ಇಲ್ಲಿ ಕುಳಿತಿರುವಂಥ ಎಲ್ಲ ತಂದೆ ತಾಯಿ ಅಕ್ಕ ತಂಗಿಯರಿಗೆ ನನ್ನ ಶರಣು ಶರಣಾರ್ಥಿ. ಇವತ್ತಿನ ಕಾರ್ಯಕ್ರಮ ವರ್ಷಿಗೂ ಒಂದು ಒಳ್ಳೆಯ ದಿನ ಬರುತ್ತೆ. ತ್ರಿವೇಣಿ ಸಂಗಮ ಥರ ಹೆಂಗೆ ಮೂರು ನದಿಗಳು ಕೂಡ್ಕೊಂಡ್ರೆ ಒಂದು ತ್ರಿವೇಣಿ ಸಂಗಮ ಆಗುತ್ತಲ್ಲ, ಅದೇ ಇದು ಮೂರು ಕಾರ್ಯಕ್ರಮಗಳು, ಮೂರು ವಿಭಿನ್ನ ಕಾರ್ಯಕ್ರಮಗಳು ಒಂದೇ ದಿನ ಬರುತ್ತೆ. ಅದರಲ್ಲಿ ಶರಣ ನೂಲಿಯ ಚಂದಯ್ಯನವರ ಜಯಂತಿ, ಧಾರವಾಡದ ತಪೋವನ ಶ್ರೀ ಕುಮಾರಸ್ವಾಮಿಗಳ ಅವರ 113ನೇ ಜಯಂತಿ ಹಾಗೂ ಶ್ರಾವಣ ಸೋಮವಾರ, ಇವು ಮೂರು ಕೂಡಿ ಬಂದಿದ್ದು ಇದು ನಮ್ಮೆಲ್ಲರ ಭಾಗ್ಯ ಎಂದು ನಾನು ತಿಳಿಸ್ತೇನೆ. ಈ ಕಾರ್ಯಕ್ರಮವು ಮೊದಲು ಅದೇ ರಕ್ಷಾಬಂಧನ ಅದು ನೆನಪೈತೆ, ಅದನ್ನು ಭಾಳ ಇಂಪಾರ್ಟೆಂಟ್ ಇದೆ. ಯಾಕಂದರೆ ತಂಗಿಗೆ ತಂಗಿ ಮತ್ತು ಅಕ್ಕಂದರಿಗೆ ರಕ್ಷಣೆ ಕೊಡೋದು ಬಹಳ ಇವತ್ತಿನ ದಿವಸ ಮುಖ್ಯವಾದ ಕೆಲಸ ಆಗಿದೆ. ನಾವು ನೋಡ್ತಾ ಬಂದಿದ್ದೀವಿ, ದೇಶದಲ್ಲಿ ಭಾಳಷ್ಟು ಘಟನೆಗಳು ಸಂಭವಿಸ್ತಾ ಇದ್ದಾವೆ. ಮೊನ್ನೆ ಒಂದು ಡಾಕ್ಟರ್ ಮೇಲೆ ಹಲ್ಲೆಯಾಗಿ ಇತ್ತು. ಅದಕ್ಕೆ ನಾವು ಒಂದು ದಿವಸ ಪ್ರೊಟೆಸ್ಟ್ ಮಾಡಿ ಎಲ್ಲ ದವಾಖಾನೆಗಳನ್ನು ಬಂದಿಟ್ಟಿದ್ದೀವಿ. ಅದನ್ನು ಭಾಳ ಇಂಪಾರ್ಟೆಂಟ್ ಇದೆ. ಅದರ ರಕ್ಷೆಯನ್ನು ನಾವು ಕೊಡಬೇಕು ಎಲ್ಲರೂ ನಮ್ಮ ತಂಗಿ ಮತ್ತು ಅಕ್ಕಂದರಿಗೆ ಎಂದು ನಾನು ಎಲ್ಲರಲ್ಲಿ ಕೋರುತ್ತೇನೆ. ಕುಮಾರಸ್ವಾಮಿಗಳ ಜಯಂತ್ಯೋತ್ಸವ ಸಣ್ಣ ಪ್ರಮಾಣದಲ್ಲಿ ನಮ್ಮ ಮನೆಯಲ್ಲಿ ಜರುಗ್ತಾ ಇತ್ತು ಸುಮಾರು 40 ವರ್ಷಗಳಿಂದ. ಅದು ನಮ್ಮ ಅಜ್ಜಿಯರಾದ ಸುಮತಿ ತಾಯಿ ಅಷ್ಟೂರಿಯವರು ನೆರವೇರಿಸ್ತಾ ಇದ್ದರು. ಎಲ್ಲ ಹಿರಿಗಳಾದ ಅಧ್ಯಕ್ಷ ವಹಿಸಿರುವ ಇವತ್ತಿನ ಸುಮಂತ ತಾಯಿ ಜಲ್ದೆ ಟೀಚರ್ ಅವರಿಗೆಲ್ಲ ಗೊತ್ತಿದೆ, ಅವರು ಹಾಗೂ ನಮ್ಮ ಎಲ್ಲ ಕಾಕಿದರಿಗೆ ಎಲ್ಲರಿಗೆ ಗೊತ್ತಿದೆ. ಅದನ್ನು ನಮ್ಮ ಬಸವಲಿಂಗ ಪಟ್ಟದೇವರು ಒಂದು ದಿವಸ ಬಂದು ಈ ಕಾರ್ಯಕ್ರಮವನ್ನು ದೊಡ್ಡ ವೇದಿಕೆಯಲ್ಲಿ ಆಚರಿಸೋಣ, ನಿಮ್ಮ ಮನೆಯಲ್ಲೇ ಸೀಮಿತ ಇರಬಾರ್ದು, ಇದು ಎಲ್ಲ ಬಾಲ್ಕಿಯವರು ಎಲ್ಲರೂ ಕೂಡಿ ಇದು ಕಾರ್ಯಕ್ರಮ ಮಾಡೋಣ ಅಂತಂದು ಹೇಳೋಕ್ಕೆ ನಾವು ಇಲ್ಲಿ ನಮಗೆ ಅನುಮತಿ ಕೊಟ್ಟಿದ್ದಕ್ಕೆ ನಾನು ಅವರಿಗೆ ಚಿರಋಣಿಯಾಗಿರುತ್ತೇನೆ.
ಈ ಕಾರ್ಯಕ್ರಮಕ್ಕೆ ಅನುಭವ ನೀಡಲು ಬಂದಿರುವಂತಹ ಶ್ರೀ ಶರಣ ಓಂ ಪ್ರಕಾಶ್ ಗಡ್ಡೆ, ಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಔರಾದ್ ಬಿ ಅವರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಗೌರವ ಸನ್ಮಾನವನ್ನು ಸ್ವೀಕಾರ ಮಾಡಲು ಬಂದಿರುವಂಥ ಶರಣ ಕಿಶನ್ ರಾವ್ ಜಾಧವ್ ಸರ್, ನಿವೃತ್ತ ಶಿಕ್ಷಕರು. ಇವರು ಆಧ್ಯಾತ್ಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅವರು ದಿವಸನೂ ಹಾರ್ಟ್ಫುಲ್ನೆಸ್ ಅಂತ ಒಂದು ಸೆಂಟರ್ ತಮ್ಮ ಮನೆಯಲ್ಲೇ ಓಪನ್ ಮಾಡಿ ಸುಮಾರು ಜನರಿಗೆ ತಗೊಂಡು ದಿನ ಸಾಯಂಕಾಲ ಮೆಡಿಟೇಷನ್ ಕ್ಲಾಸನ್ನು ನಡೆಸುತ್ತಾರೆ. ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯಾದ ಶರಣ ವಿದ್ಯಾವತಿ ಸೋಮನಾಥಪ್ಪ ಅಷ್ಟೂರೆ ಹಾಗೂ ಶರಣೆ ನಿರ್ಮಲಾ ಚಂದ್ರಕಾಂತ್ ಪಾಟೀಲ್ ಅವರಿಗೂ ನಮ್ಮ ಕಡೆಯಿಂದ, ನಮ್ಮ ಪರಿವಾರ ಕಡೆಯಿಂದ ಹಾಗೂ ಈ ವೇದಿಕೆ ಕಡೆಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಇಲ್ಲಿ ಬಂದಿರುವಂಥ ಎಲ್ಲ ಗುರು ಹಿರಿಯರಿಗೆ, ತಾಯಿ ತಂದೆಯರಿಗೆ ಇನ್ನೊಮ್ಮೆ ಸ್ವಾಗತವನ್ನು ಕೋರುತ್ತೇನೆ. ಈಗ ಅಪ್ಪರಿಗೆ ಗುರು ಬಸವ ಪಟ್ಟದೇವರು ಹಾಗೂ ಬಸವಲಿಂಗ ಪಟ್ಟದೇವ್ರದೇ ಜಾಗ ಅದ. ಅವ್ರಿಗೆ ಸ್ವಾಗತ, ಅವ್ರದೇ ಕಾರ್ಯಕ್ರಮ ಇದೆ. ಅದೇ ಇಷ್ಟು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.